ರಂಜು, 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 ಏನು ಭೂಮಿ, ಯಾಕೆ ಕರ್ದ? ಬೀರುವಲ್ಲಿ ಹತ್ತು ಲಕ್ಷ ದುಡ್ಡಿಕ್ಕಿದೆ, ದೇವಸ್ಥಾನದ್ದು ಚೀಟಿ ದುಡ್ಡು ಅದು. ಅದೇ ನಮ್ಮದು ಮನೆ ದೇವರು ಚೀಟಿ ದುಡ್ಡು ಅದು ಹತ್ತು ಲಕ್ಷ. ಅವರು ನೀವು ಕೆಲಸದಲ್ಲಿದ್ದೀರಲ್ಲ ನೀವೇ ಇಟ್ಕೊಳ್ಳಿ ಅಂತೇಳಿ ನಿನ್ನೆ ಅದು ಚೀಟಿ ಹತ್ರ ಹೋಗಿದ್ವಿ. ಅದೆಲ್ಲ ದುಡ್ಡು ಎತ್ಕೊಂಡಿರೋರೆಲ್ಲ ಬಡ್ಡಿ ಹಣ ಎಲ್ಲ ಕಟ್ಟಿದ್ರು. ಹತ್ತು ಲಕ್ಷ ರೂಪಾಯಿ ನನ್ನ ಕೈ ಕೊಟ್ಟಿದ್ರು. ಅದನ್ನು ಬೀರು ಒಳಗಡೆ ಇಟ್ಟಿದ್ದೆ. ನೋಡ್ದೆ ಅದನ್ನೇನಾದರೂ ಏನಾಯಿತು ಅಂತ ಹೇಳಿ. ಅದು ಚೀಟಿ ದುಡ್ಡು, ದೇವಸ್ಥಾನದ್ದು, ದೇವ್ರದ ದುಡ್ಡು. ಹೌದೇ? ಇಲ್ಲಲ್ಲ, ನಾನು ನೋಡಲಿಲ್ಲ, ನಾನು ನೋಡೇ ಇಲ್ಲ. ನೀನು ದುಡ್ಡು ತಂದು ಇಟ್ಟಿದೀಯಾ ಅನ್ನೋದು ಗೊತ್ತಿಲ್ಲ, ನಾನು ನೋಡಿಲ್ಲ. ನಿಜ ನಾನು ನೋಡಿಲ್ಲ ಭೂಮಿ, ನಾನು ನೋಡಿಲ್ಲ. ಯಾರು ಮಾಡಿದ್ರೋ ಏನೋ ಈ ಕೆಲಸ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ನೋಡು, ಅಲ್ಲೇ ಎಲ್ಲಾದರೂ ಏನಾದರೂ ಇಟ್ಟಿರ್ಬೇಕೇನೋ.
ಆ ಭೂಮಿ, ಬೇಗ ಚೀಟಿ ದುಡ್ಡು ತಗೊಂಡು ಫೋನ್ ಮಾಡ್ತಾ ಇದ್ದಾರೆ ಅವ್ರ ದೇವಸ್ಥಾನದವರು, ಬೇಗ ಬನ್ನಿ ಅಂತ ಹೇಳಿ. ನೀನು ಇನ್ನೂ ಇಲ್ಲೇ ಇದೆಯಾ, ತಗೊಂಡಿಲ್ವಾ? ತಗೊಂಬರೋಗು.
ಬೀರಲ್ಲಿಟ್ಟಿರೋ ದುಡ್ಡು ಕಾಣಿಸ್ತಾ ಇಲ್ಲ, ಅದಕ್ಕೆ ರಂಜನ್ ಕೇಳ್ತಾ ಇದ್ದೆ. ಅಯ್ಯೋ, ನಾನಂತೂ ತಗೊಂಡಿಲ್ಲ ಕಣಮ್ಮ ಭೂಮಿ, ನಾನು ನೋಡೇ ಇಲ್ಲ ಕಣೆ. ನಿಜ ನನಗೆ ಪ್ರಾಮಿಸ್, ನಮ್ಮ ಮನೆ ದೇವರಾಣೆಗೂ ನನಗೆ ಗೊತ್ತಿಲ್ಲ.
ಏನು ಭೂಮಿ ಹಿಂಗೆ ಹೇಳ್ತಾ ಇದೆಯಾ? ಸರಿಯಾದ ಜಾಗಕ್ಕೆ ಇಡ್ಬೇಕು ತಾನೇ.
ಬೀರಾಗೆ ಇಟ್ಟಿದ್ದು. ಒಟ್ನಲ್ಲಿ ಬೀರು ಬೀಗ ಹಾಕಿಲ್ಲ, ಸೂಟ್ ಕೇಸಾಗ ಹಂಗೆ ಇತ್ತಾ, ಹಂಗೆ ಇಟ್ಟಿದ್ದೆ ಬಿಡು, ತಗೊಂಡೋಗೋದಲ್ಲ ಆಮೇಲೆ ತಗೊಂಡೋಗೋಣ ಅಂತೇಳಿ. ನೀನು ನಮ್ಮ ಮನೆಯಾಗ ಯಾರೂ ಬರಲ್ವಲ್ಲ ಅಂತೇಳಿ, ನೀನು ನಾವೇ ತಾನೇ ನಮ್ಮ ಮನೆಗಳವ್ರೇನೆ ಅಂತ ಅಲ್ಲೇ ಇಕ್ಕಿದ್ದೆ. ಏನಾಯಿತು ಅಂತ ಗೊತ್ತಿಲ್ಲ. ಹತ್ತು ಲಕ್ಷ ದುಡ್ಡು ಬೀರಲ್ಲಿರೋದು. ಇವಾಗ ದೇವ್ರನ್ನ ಬೇರೆ ಫೋನ್ ಮಾಡ್ತಾ ಇದ್ದಾರೆ, ದೇವ್ರ ಚೀಟಿ ದುಡ್ಡು ಅದು ಎಲ್ಲ ತಗೊಂಡಿರೋದು ಕನೆಕ್ಟ್ ಮಾಡಿಬಿಟ್ಟು ಬಡ್ಡಿ ಎಲ್ಲ ಕಲೆಕ್ಟ್ ಮಾಡಿದ್ದು. ಹ್ಞೂ ಅಮೌಂಟು ಅದು ಇದು ನಾವು ಎಲ್ಲ ಅಣ್ಣ ತಮ್ಮಂದ್ರಲ್ಲ, ಅದಕ್ಕೇ ಇವ್ರು ಇವಾಗ ಲೆಕ್ಕಾಚಾರ ಮಾಡೋದ್ರಲ್ಲೆಲ್ಲ ಮನೆ ದೇವರು ಲೆಕ್ಕಾಚಾರ ಮಾಡೋದ್ರಲ್ಲೆಲ್ಲ ಇವರು ಇರೋ ಇರೋದ್ರಿಂದನ ಕೊಟ್ಟಿದ್ರು. ಇವತ್ತು ನೋಡು ಏನೋ ಮಾಡ್ತಾರಂತೆ, ದೇವಸ್ಥಾನದೇನೋ ಅಭಿವೃದ್ಧಿ ಮಾಡ್ತಾರಂತೆ, ತಗೊಂಬರ್ರಿ ಅಂತ ಫೋನ್ ಮಾಡ್ತಾ ಇದ್ದಾರೆ. ಇವಾಗ ತಗೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಅಣ್ಣ ತಮ್ಮಂದ್ರೆಲ್ಲ ಹೆಂಗೆ ಬಾಯಿ ಮಾಡ್ತಾರೆ ಗೊತ್ತಾ ಬಂದು ರಂಜು. ಓ ಬೇಗ ಹಾಕ್ಬೇಕು ತಾನೇ. ಏ ಹೋಗು. ನಾನು ಎಲ್ಲೂ ಹೋಗಿಲ್ವಲ್ಲ, ನಾನೇನೇನು ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ಅತ್ತೆ ಆದರೂ ಇರುತ್ತೆ, ನಾನಾದರೂ ಇರ್ತೀನಪ್ಪ. ಯಾರು ಬರೋದಕ್ಕೆ ಸಾಧ್ಯ? ಯಾರು ಬಂದಿಲ್ಲ, ಅದು ಹೆಂಗೆ ಬರ್ತಾರೆ? ನಾನು ಪಾಪನ ಎತ್ಕೊಂಡು ಇಲ್ಲೇ ಕೂತ್ಕೊಂಬ್ತಾ ಇದ್ದೆ ಹೊರಗೆ. ಅದೇ ಇವ್ರ ಮಂತಾಗೆ ನಮ್ಮ ಅಜಯ್ ಅಜ್ಜಿರ ಮನೆ ಹತ್ರ ಕೂತ್ಕೊಂಬ್ತಿದ್ದೆ ಅಷ್ಟೇ. ಆ ಚೈತ್ರ ಅಕ್ಕನೂ ನಾವು ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಷ್ಟು ಬಿಟ್ಟರೆ ಯಾರು ಬಂದಿಲ್ವಲ್ಲ. ಯಾರು ಬಂದರೆ ಏನೋ. ಹ್ಞೂ ನಾನೇನು ಯಾರನ್ನೂ ನೋಡಿಲ್ವಲ್ಲ, ಯಾರು ತಗೊಂಡೋದ್ರಮ್ಮ? ಇದೊಳ್ಳೆ ಸವಾಸ ಆಯ್ತಲ್ಲ ಥೋ.
ಯಾವ ದುಡ್ಡು ನಿನಗೆ ಹೆಂಗೆ ಇಟ್ಕೋಬೇಕು ಅನ್ನೋದು ಗೊತ್ತಾಗಲ್ಲ ಭೂಮಿ. ಹಾಂ, ದೇವಸ್ಥಾನದ ದುಡ್ಡು ಇವಾಗ ನೋಡು, ನಮ್ಮ ಹತ್ರ ಅಮೌಂಟೂ ಇಲ್ಲ. ಇವಾಗ ಹೋಗಿ ಏನಾದರೂ ನಾವು ತಗೊಂಬರೋಣಪ್ಪ ಬಿಡು, ನಮ್ಮದೇ ಕೊಡೋಕ್ಕಾಗುತ್ತೆ, ಆಮೇಲೆ ಹುಡ್ಕೋಣ ಅಂತ ಅಂದರೆ ಇವಾಗ ಮತ್ತೆ ಹತ್ತು ಲಕ್ಷ ದುಡ್ಡು ಏನಾಯಿತು ಅಂತ. ಅದಕ್ಕೆ ಮತ್ತೆ ನಾನು ಬೇಡ, ನಾವು ಇಟ್ಕೊಳ್ಳೋದು ಬೇಡ, ಅವ್ರ ಕೈಗೆ ಗೌಡ್ರ ಕೈಗೆ ಕೊಟ್ಬಿಡೋಣ, ದೇವಸ್ಥಾನದ ಗೌಡ್ರು ಯಾರಿದ್ದಾರೆ ಅವ್ರಿಗೆ ಕೊಟ್ಬಿಡೋಣ ಅಂತ ಹೇಳಿದ್ದು. ನೀವೇ ಬಿಡು, ನಾನು ಇಟ್ಕೊಳ್ಳೋಣ, ದೇವ್ರ ದುಡ್ಡಲ್ಲ, ನಮಗೆ ಬಲವಂತ ಮಾಡಿ ಇಟ್ಕೊಳ್ರಿ ಅಂತ ಹೇಳ್ತಾರೆ ಬಿಡು, ಇಟ್ಕೊಂಬನ ಅಂತ ಅಂದೆ. ಹ್ಞೂ.
ಅವರು ನೀವೇ ಇಟ್ಕೊಳ್ಳಿ ಅಂತ ಹೇಳಿದ್ರಲ್ಲ, ಇವಾಗ ನೀವೇ ಇಕ್ಕೆಂಬೋದು, ನೀವೇ ಇವಾಗ ಖಜಾನ್ಸಿ ಆಗಿರೋದ್ರಿಂದನ ಇಟ್ಕೋಬೇಕು ಅಂತ ಹೇಳಿ ಹೇಳಿದ್ರು. ಏನೋ ನೀವು ಕೆಲಸದಾಗಿರ್ಬೇಕಂದ್ರೆ ಬುದ್ಧಿವಂತರಾಗಿರ್ಬೇಕಾದ್ರೆ ಏನೋ ಹೇಳ್ತೀವಪ್ಪ, ಹಂಗಾದ್ರೆ ನೀವು ದೇವಸ್ಥಾನದ ಜವಾಬ್ದಾರಿ ಏನು ಹೊತ್ಕೊಂಬಲ್ಲ ಅಂತ ಕೇಳಿದ್ರು. ನಾವು ಕೆಲಸದಾಗಿರೋದಕ್ಕೆ ನಮಗೆ ಕೇಳ್ತಾರಪ್ಪ, ಏನು ಮಾಡೋಣ? ಅಯ್ಯೋ ನಾನು ಅಲ್ಲೇ ಇಕ್ಕಿದ್ದೆ, ಸರಿಯಾಗಿ ಇಕ್ಕಬೇಕು ಅಂತಲೇ ಇಕ್ಕಿದ್ದು ಕಣಪ್ಪ ನಾನು. ಅಲ್ಗೂ ಬಟ್ಟೆ ಎಲ್ಲನ ಮ್ಯಾಲಕ್ಕೆ ಹಾಕಿ ಮುಚ್ಚಿ ಇಕ್ಕಿದ್ದೆ ಬಿಡು, ಯಾರೇನು ಬರಲ್ಲ ಇಲ್ಲೇನೋ ಅಂತೇಳಿ ಇಕ್ಕಿದ್ನಪ್ಪ. ಹಿಂಗಾಗುತ್ತೆ ಎಂಬುದು ಯಾರಿಗೆ ಗೊತ್ತಿತ್ತು. ಅಯ್ಯೋ ದೇವ್ರೆ, ಇವಾಗ ಹೋಗ್ಬೇಕು ದೇವಸ್ಥಾನ ಹತ್ರ. ನಾಳೆಗೆ ಬರೀ ಶುಕ್ರವಾರ, ಇವತ್ತೇ ಬರ್ರಿ ಅಂತೇಳಿ ಹೇಳಿದರು.
ಇಟ್ಕೊಂಡು ಬಂದಮೇಲೆ ಜವಾಬ್ದಾರಿಯಿಂದ ಇಟ್ಕೋಬೇಕು. ಇವಾಗ ನೋಡಿ ಅವ್ರು ಫೋನ್ ಮಾಡ್ತಾ ಇದ್ದಾರೆ, ಎಲ್ಲ ನಾವು ಕಲ್ತಿದ್ದೀವಿ ಅಣ್ಣ ತಮ್ಮಂದ್ರೆಲ್ಲ ಬೇಗ ತಗೊಂಡು ಬನ್ನಿ ಅಂತ ಫೋನ್ ಮಾಡ್ತಾ ಇದ್ದಾರೆ. ನೀನು ನೋಡಿದ್ರೆ ಹಿಂಗೆ ಹೇಳ್ತಾ ಇದೆಯಲ್ಲ, ಇವಾಗ ನಾನು ಅವ್ರಿಗೆ ಏನು ಉತ್ತರ ಕೊಡಲಿ? ಇವಾಗ ನಮ್ಮ ಹತ್ರ ದುಡ್ಡೇ ಇದ್ರು ಐತಾ? ಹಾಂ, ಒಂದು ರೂಪಾಯಿ ದುಡ್ಡಿಲ್ಲ, ನನ್ಗೆ ಯಾರು ಸಹಾಯ ಮಾಡ್ತಾರೆ? ಇವಾಗ ಅಣ್ಣ ತಮ್ಮಂದ್ರ ಹತ್ರ ನಮ್ಮ ಮರ್ಯಾದೆ ತೆಗೆಸ್ಕೊಳಕ್ಕಾಗುತ್ತಾ? ದೇವ್ರ ಚೀಟಿ ದುಡ್ಡು ತಗೊಂಡು ಇವರೇ ತಿಂದ್ರೇನಪ್ಪ ನೋಡಿ ಇವಾಗ ಕಳ್ದೈತೆ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಹತ್ತು ಲಕ್ಷ ದುಡ್ಡು, ಒಂದು ಲಕ್ಷ ಅಲ್ಲ ಎರಡು ಲಕ್ಷ ಅಲ್ಲ, ಹತ್ತು ಲಕ್ಷ ದುಡ್ಡು ನಾನು ಯಾರ ಹತ್ರ ಕೇಳಲಿ ಇವತ್ತು? ಏನು ನಿನಗೇನು ಸ್ವಲ್ಪನಾದ್ರೂ ಜವಾಬ್ದಾರಿ ಅನ್ನೋದಿಲ್ವಾ?
ಸಮಾಧಾನ ಮಾಡ್ಕೊ ಯಶು, ಹಂಗೆ ಆಡಬೇಡ. ಏನೋ ಆಗೈತೆ, ಮಿಸ್ಟೇಕ್ ಆಗೈತೆ, ಅದೆಲ್ಲೋಯ್ತು ಏನು ಗೊತ್ತಿಲ್ಲ. ನೋಡೋಣ ಯಾರು ತಗೊಂಡವ್ರೆ ಏನು ಎತ್ತ ವಿಚಾರ್ಸೋಣ. ಇವಾಗ ಯಾರ ಹತ್ರ ಆದ್ರೂ ಅಡ್ಜಸ್ಟ್ ಮಾಡಿ ಕೊಡು, ಅಡ್ಜಸ್ಟ್ ಮಾಡಿ ಹೋಗ್ಬಿಡು ತಗೊಂಡು ನೀನು. ನಾವೆಲ್ಲ ನೋಡ್ತೀವಿ ಯಾರು ತಗೊಂಡವ್ರೆ ಏನು ಅಂತೇಳಿ ಕಂಡುಹಿಡಿತೀವಿ.
ಇವಾಗ ಯಾರನ್ನ ಕೇಳೋಣ ಹೇಳು, ಅಷ್ಟೊಂದು ದುಡ್ಡ ಯಾರು ಕೊಡ್ತಾರೆ? ಇನ್ನು ಐವತ್ತು ಸಾವಿರ ಒಂದು ಲಕ್ಷ ಆದರೆ ಕೊಡ್ತಾರಪ್ಪ. ಹತ್ತು ಲಕ್ಷ ದುಡ್ಡು ಯಾರು ಇಟ್ಕೊಂಡಿರ್ತಾರೆ? ಹಾಂ, ಯಾರು ಇಟ್ಕೊಂಡಿರ್ತಾರೆ ಹೇಳು? ಯಾರು ಇಟ್ಕೊಂಡಿರಲ್ಲ. ಹಾಂ, ನಾನು ಎಲ್ಲಿ ಇಸ್ಕೊಂಬರೋಣ ಹತ್ತು ಲಕ್ಷ ದುಡ್ಡು ಇವಾಗ? ಹತ್ತು ಲಕ್ಷ ದುಡ್ಡು ಅಂತಂದ್ರೆ ಏನಾಯ್ತು, ಸುಮ್ಮನೆನಾ?
ಮತ್ತು ಇವಾಗ ಏನು ಮಾಡೋದು ನಾನು? ನಾನು ಸರಿಯಾಗಿ ಇಟ್ಕೊಂಡಿದ್ದೆ, ಅದೇನಾಯ್ತು ಅಂತ ಗೊತ್ತಿಲ್ಲ. ಇವಾಗ ಹೋಗಿ ನೋಡ್ತೀನಿ, ಬಟ್ಟೆ ಎಲ್ಲ ಕೆದ್ರೂ ಇಲ್ಲ.
ಹೋಗಿ ಇವಾಗ ಮೇಲೆ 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 ಫೋನ್ ಬರ್ತೈತೆ ನೋಡಿ, ಫೋನ್ ಬರ್ತೈತೆ. ಅವ್ರಿಗೆ ಏನು ಹೇಳೋಣ ನಾನು? ಎಲ್ಲ ಕಲ್ತ್ಕೊಂಡಿದ್ವಿ, ಬೇಗ ಬನ್ನಿ ಬೇಗ ಬನ್ನಿ, ದುಡ್ಡು ತಗೊಂಡು ಬೇಗ ಬನ್ನಿ ಅಂತ ಇದ್ದಾರೆ. ದೇವ್ರ ಚೀಟಿ ದುಡ್ಡಲ್ಲ ಅದು, ಬೇರೆಯವ್ರದ್ದು ಯಾರಾದರೂ ಆಗಿದ್ರೆ ಇವತ್ತೆಲ್ಲ ನಾಳೆ ಕೊಡ್ತೀವಿ ಅಂತ ಹೇಳ್ಬೋದು. ಇವಾಗ ದೇವ್ರ ಚೀಟಿ ದುಡ್ಡ ನಾವು ಕಳೆ ಹಾಕ್ಬಿಟ್ಟು ಅವ್ರಿಗೆ ಹಂಗೆ ಏನಂತ ಹೇಳಿ, ಅವ್ರು ಏನಂತ ತಿಳ್ಕೊಂತಾರೆ? ಅಯ್ಯೋ ಇವ್ರೇ ಬಳಸ್ಕೊಂಡವ್ರೇನೋ ಅಂತ ತಿಳ್ಕೊಂಬಲ್ವಾ? ದೇವ್ರ ಚೀಟಿ ದುಡ್ಡದು. ಎಂಥ ಕೆಲಸ ಆಯ್ತು ಭೂಮಿ, ಇದೇನು ಇದು ಹಿಂಗಾಯ್ತು ಅನ್ನೋದೇ ಗೊತ್ತಾಗ್ತಿಲ್ಲ. ಈಗೆಲ್ಲ ಸ್ವಲ್ಪ ಯೋಚನೆ ಮಾಡು, ಎಲ್ಲಿಕ್ಕಿದೆ ಅಂತ ಏನಾರು ನೋಡೋಕೆ, ಏನಾರು ಮರ್ತಿದ್ಯೇನೋ, ಬೇರೆ ಕಡೆ ಎಲ್ಲಾದ್ರೂ ತೆಗ್ದಿಕ್ಕಿದ್ಯೇನೋ ಒಂದು ಸ್ವಲ್ಪ ನೋಡೋಕೆ ಹೋಗು.
ಇಲ್ಲ, ನಾನು ಎಲ್ಲೂ ತೆಗ್ದಿಕ್ಕಿಲ್ಲ, ನಾನು ಅಲ್ಲೇ ಇಟ್ಟಿದ್ದೆ. ನೋಡ್ತಾ ಇದ್ದೀನಿ, ಇಲ್ಲ ಏನು ಮಾಡಲಿ. ಇವರು ಮನೆ ಹತ್ರನೇ ಇರ್ತಿದ್ರಲ್ಲ ಬಿಡಿ, ಇವತ್ತೊಂದಿನ ಸಾಯಂಕಾಲ ಹೋಗ್ತೀವಲ್ಲ ಅಂತೇಳಿ ನಾನು ನಿನ್ನೆ ಸಾಯಂಕಾಲ ತಂದವಳು ಹಂಗೆ ಇಟ್ಟೆ. ಬೆಳಗ್ಗೆ ಬಟ್ಟೆ ತಗೊಂಡು ಡ್ಯೂಟಿಗೆ ಹೋಗ್ಬೇಕಾದ್ರೆ ಬಟ್ಟೆ ತಗೊಂಡು ಬೀಗ ಹಾಕ್ಲಿಲ್ಲ, ಮರ್ತು ಬಿಟ್ಟಿದ್ದೀನಿ. ಹಾಕಿದ್ದೆ ಬೀಗ ಏನೋ ಹಾಕೋದಂತೇನೆ. ಬೆಳಗ್ಗೆ ಬಟ್ಟೆ ತಗೊಂಡ ಡ್ಯೂಟಿಗೆ ಹೋಗ್ಬೇಕಾದ್ರೆ ಲೇಟ್ ಆಗಿತ್ತಾ, ಅದಕ್ಕೆ ಬಿಡು ಸಾಯಂಕಾಲ ಬಂದು ಏನು ತಗೊಂಡು ಹೋಗೋದೆಲ್ಲ ಅಂತೇಳಿ ಬಿಟ್ಟು ಹಂಗೆ ಹೋಗ್ಬಿಟ್ಟೆ ಮರ್ತು. ಏನಾಯ್ತೋ ಏನೋ, ಯಾರು ಹೊತ್ಕೊಂಡು ಹೋದ್ರು ಏನೋ.
ಅಮ್ಮ ಕೇಳ, ಅಮ್ಮ ಎಲ್ಲ ತೆಗ್ದಿಕ್ಕಿರುತ್ತೇನ?
ಅತ್ತೆ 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 ಬಾಯಿಲಿ ಮರ ಕುಕ್ಕಣೈತ ಮತ್ತೆ ಬಾ, ನಿನ್ನೆ ಬಾಯಿಲಿ. ಏನಮ್ಮ ಯಾಕೆ? ಅವ್ರ ಚೀಟಿ ದುಡ್ಡು ಕಾಣತ್ತೆ ಹತ್ತು ಲಕ್ಷ ರೂಪಾಯಿ ಅಲ್ಲಿಕ್ಕಿದ್ದೆ ಸಣ್ಣ ಸೂಟ್ ಕೇಸ್ನಕ್ಕೆ ಹತ್ತು ಲಕ್ಷ ರೂಪಾಯಿ ಇತ್ತು, ಅದು ಕಾಣಿಸ್ತಿಲ್ಲ ನೋಡಿದೆ ನೀನೇನನ್ನ?
ಇಲ್ಲಮ್ಮ ತಾಯಿ, ಹ್ಞೂ ನಾವು ಆ ರೂಮ್ನಾಕೆ ಬರೋಲ್ಲ. ನಾನು ಹುಡುಗಿ ನಾನು ಎದ್ದಿದ್ರೆ ಬತ್ನಿ, ಇಲ್ಲಾಂದ್ರೆ ಅದು ಆ ರೂಮ್ನಾಕೆ ಹೋಗಲ್ಲ ನಾನು. ಹ್ಞೂ ನಾನು ಹೋಗೋದೇ ಇಲ್ಲ ಮನೆಗೆ. ಈಗ ನಾನು ರಂಜಮಿನೇ ಇದೆ ರೂಮ್ನ ಮನೆ ಕೆಮ್ತೀವಿ, ಇಲ್ಲೇ ಆಡಿಸ್ತೀವಿ ಆ ಹುಡುಗನ್ನ, ಇಲ್ಲೇ ಮನೆ ಕೆಮ್ತಾನ ಸ್ಯಾನೇನೆ. ಏನೋ ರಾತ್ರಿ ಹೊತ್ತು ನಿಮ್ಮ ತಂಗ ನಿಮ್ಮ ಮಗಳ ಮನೆ ಕೆಮ್ತಾನ ಅಷ್ಟೇನೆ. ಹ್ಞೂ ನೀವು ಅಲ್ಲಿಗೂ ಹೋಗಲ್ಲ. ನಾನು ರಂಜಮ್ ಈ ರೂಮ್ ಬಿಟ್ಟರೆ ಆ ರೂಮ್ನಾಗ ಹೋಗೋದೇ ಇಲ್ಲ ನಾವು. ಯಾತೆ ಆತ ತಮಕ್ ಹೋಗಲ್ಲ ಕಣಮ್ಮ, ಹೋಗಲ್ಲ ಕಣೆ. ಕಾಸು ಪಸ ಹೊಡೆಯಕ್ಕೆ ಹೋಗ್ತಾಳೆ ಇವಳು, ಆತ ಪಾಪ ಮುಟ್ಟಲ್ಲ ಏನಿಲ್ಲ. ಯಾರು ನಮ್ಮ ಮನೆಗಳರೇನು ಯಾರು ನೋಡಿಲ್ಲಮ್ಮ. ಅಲ್ಲ ಸರಿಯಾಗಿ ಇಕ್ಕೋಬೇಕಾ, ನಿಮ್ಗೆ ಜವಾಬ್ದಾರಿ ಎಂಬುದಿಲ್ಲ ಹೇಳು. ದುಡ್ಡು ಹೆಂಗೆ ಇಕ್ಕೋಬೇಕು ಅಂಬೋದು ಗೊತ್ತಾಗಲ್ಲ ನಿಮಗೆ. ಅಯ್ಯೋ ಇಕ್ಕೆ ಅಂತಿದ್ದೆ ಕಣತೆ, ನನಗೂ ದುಡ್ಡು ಹೆಂಗೆ ಇಕ್ಕೋಬೇಕು ಅಂತ ನನಗೂ ಭಾಳ ಇದೈತೆ. ದುಡ್ಡು ನನಗೂ ಹೆಂಗೆ ಇಕ್ಕೋಬೇಕು ಅಂಬೋದು ಗೊತ್ತಿತ್ತು. ಆದರೆ ಬೆಳಗ್ಗೆ ಬಟ್ಟೆ ತಗೊಂಬ ಅಂತ ಇದ್ರಾಗೆ ಬೇಗ ಅರ್ಜೆಂಟ್ ಟೈಮ್ ಆಗಿತ್ತ ಡ್ಯೂಟಿಗೆ ಬೇರೆನೆ, ಬೇಗ ಸ್ನಾನ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಬಟ್ಟೆ ತಗೊಂಡೆ. ಬಂದು ಹಾಕೋಣ ಅಂತ ಹೋದೆ, ಮರ್ತೇ ಬಿಟ್ಟಿದ್ದೀನಿ. ಹ್ಞೂ ಏನು ಮಾಡೋಣ, ಯಾರನ್ನ ಕೇಳಪ್ಪ, ಯಾರನ್ನ ಕೇಳಿ. ಇವಾಗ ಸಡನ್ನಾಗಿ ಫೋನ್ ಮಾಡ್ತಾಯಿದ್ರಂತ ಅತ್ತೆ, ಯಾರನ್ನ ಕೇಳು.
ಅಲ್ಲ ಭೂಮಿ, ಹತ್ತು ಲಕ್ಷ ರೂಪಾಯಿ ಕ್ಯಾಶ್ ಯಾರು ಇಕ್ಕೊಂಡಿರ್ತಾರೆ ಹೇಳೆ ನೀನು? ಏನೋ ಒಂದು ಲಕ್ಷ ಎರಡು ಲಕ್ಷ ಆದರೂ ಕೊಡ್ತಾರೆ. ಹಾಂ, ಹತ್ತು ಲಕ್ಷ ರೂಪಾಯಿ ಯಾರು ಇಕ್ಕೊಂಡಿರ್ತಾರೆ? ಯಾರು ಇಕ್ಕೊಂಡಿರಲ್ಲ. ತಗೊಂಡೋಗಿ ಎಲ್ಲಾದ್ರೂ ಫಿಕ್ಸೆಡ್ ಮಾಡಿರ್ತಾರೆ, ಇಲ್ಲ ಅಂತಂದರೆ ಯಾವುದಾದ್ರೂ ಬಂಡವಾಳ ಹಾಕಿರ್ತಾರೆ. ಒಂದು ಹತ್ತು ಲಕ್ಷ ಐತೆ ಅಂತಂದ್ರೆ ಒಂದು ಇಷ್ಟು ಸೈಟ್ ತಗೊಳ್ಳೋದು ಏನೋ ಒಂದು ಮಾಡಿರ್ತಾರೆ. ಹಾಂ, ಯಾರು ಇಕ್ಕೊಂಡಿರಲ್ಲ ದುಡ್ಡು ಮನೆಯಾಗೆ. ಇಂಥ ಕಳ್ತನಗಳಿಗೆ ಯಾರನ್ನ ಹತ್ತು ಲಕ್ಷ ರೂಪಾಯಿ ಮನೆಗೆ ಇಕ್ಕೆಮಕ್ಕಾಗುತ್ತೆ? ನಿಂದೆ ಒಂದು ಕತಿಯಮ್ಮ.
ಮತ್ತು ಇವಾಗ ಏನು ಮಾಡೋಣ? ಹಾಂ ಇವಾಗ ನಾಳೆ ತನಕ ಕಾಯೋಕ್ಕೂ ಆಗಲ್ಲ. ಇವಾಗ ಮೇಲೆ ಮೇಲೆ ಫೋನ್ ಮಾಡ್ತಾಯಿದ್ರು, ಇವತ್ತೆಲ್ಲ ಲೆಕ್ಕಾಚಾರ ಮಾಡ್ತಾಯಿದ್ದಾರೆ. ಏನು ಮಾಡಬೇಕೋ ಏನೋ, ನಾವು ಓದ್ ಇಸ್ಕೊಂಡೇ ಬರಬಾರ್ದಾಗಿತ್ತು ಹೇಳು.
ನಾನು ಹಂಗೆ ಅಂದ್ಕಂಡೆ. ಅಯ್ಯೋ, ನಾನು ಅವತ್ತೇನೆ ಬೇಡ, ಸುಮ್ಮನೆ ನಾವಿಬ್ರು ನೋಡಿದ್ರೆ ಡ್ಯೂಟಿಗೆ ಹೋಗ್ತೀವಿ, ಬರೋಕ್ಕಾಗಲ್ಲ, ಏನು ಬೇಡ ಅಂತ ನಾನು ಹೇಳ್ದೆ. ನೀನು ಕೇಳಲಿಲ್ಲ. ಬಿಡತ್ಲಾಗ ಇಟ್ಕೊಂಬನ, ನಮ್ಮ ದೇವ್ರ ದುಡ್ಡು ನಮ್ಮ ಮನೆಗೆ ಇಟ್ಕೊಂಬಕ್ಕೇನು ಅಂತ ಅಂದೆ.
ಏನು ನಮ್ಮ ಮನೆ ದೇವ್ರದಲ್ಲ, ಕೊಟ್ಟರು ಇಟ್ಕೊಂಡು ಹೋಗ್ರಮ್ಮ, ನೀವು ಜವಾಬ್ದಾರಿಯಿಂದ ಇಟ್ಕೊಳ್ರಿ, ಕೆಲಸದಲ್ಲಿದ್ದೀರಾ ಅಂತ ಹೇಳಿ ಹೇಳಿದ್ರು. ಹ್ಞೂ ಖಜಾನ್ಸಿ ನೀವು ಇಟ್ಕೊಳ್ರಿ ಅಂತ ಹೇಳಿದ್ರು. ಎಲ್ಲ ದೇವ್ರ ದುಡ್ಡು ಲೆಕ್ಕಾಚಾರ ಎಲ್ಲ ಏನಿದ್ರು ನಾವು ನೋಡ್ಕೋಬೇಕಲ್ಲ, ಅದಕ್ಕೆ ಏನು ಮಾಡೋಣ? ಹಂಗೆ ಹೇಳಿದ್ಮೇಲೆ ತರ್ದಂಗಿರೋಕ್ಕಾಗುತ್ತೇನಂತ ನಮ್ಮ ಮನೆ ದೇವ್ರ ದುಡ್ಡ. ಏ ತರಬೇಕಮ್ಮ, ಹ್ಞೂ ತರಬೇಕು, ಯಾವ್ದ ಯಾವತ್ತೇ ಆಗಲಿ ತರ್ಬೇಕು ಹೇಳು. ಹ್ಞೂ ಇವಾಗ ತಂದ್ಮೇಲೆ ಅಚ್ಚುಕಟ್ಟಾಗಿ ಇಕ್ಕೋಬೇಕು. ತಂದಿರು ನೋಡ್ರಿ ಎಲ್ಲಾನು, ನೋಡಮ್ಮ ಎಲ್ಲಾನ ಇಕ್ಕಿರ್ತೀಯ ನೀನು, ಜಾಸ್ತಿ ಮಾರ್ಬೇಕು ಕಣಮ್ಮ ಭೂಮಮ್ಮ. ಹ್ಞೂ ನೋಡಿ ಎಲ್ಲಾನ ಎಲ್ಲ ಯಾವ್ದಾನ ಸೀರೆ ಎಡಗ ಎಲ್ಲಾನ ಇಕ್ಕಿರ್ತೀಯ. ಬೀರ್ನಾಗ್ಲ ಒಂದು ಬಟ್ಟೆ ಬಿಟ್ಟಿಲ್ಲ ಕಣತೆ, ಹಂಗೆ ತೆಗ್ದಿದ್ದೀನಿ. ಹ್ಞೂ ಎಲ್ಲ ಕೊಡವಿ ಕೊಡವಿ ಕೊಡವೆ ಹಾಕಿದ್ದೀನಿ, ಸಿಕ್ತಿಲ್ಲ. ಏನು ಮಾಡೋಣ ಇವಾಗ? ಹ್ಞೂ ನಾನೆಲ್ಲ ಕೊಡವಿದ್ದೀನಿ. ದೇವ್ರ ಚೀಟಿ ದುಡ್ಡು ಹತ್ತು ಲಕ್ಷ ರೂಪಾಯಿ ತೊಗೊಂಬಂದು ಮನೆಯಾಗ ಇಕ್ಕಿದ್ವಿ. ದೇವ್ರ ದುಡ್ಡು ಕಾಣಿಸ್ತಾ ಇಲ್ಲ, ಏನು ಮಾಡೋಣ ಅನ್ನಿಸ್ತೈತೆ. ನಮ್ಮ ಮನೆ ದೇವ್ರದ್ದು ಎಲ್ಲ ಅಣ್ಣ ತಮ್ಮಂದ್ರೆಲ್ಲ ಆಲೆ ಕಳ್ಕೊಂಡಿದ್ದಾರಂತೆ, ದುಡ್ಡು ತಗೊಂಡು ಬರ್ರಿ ಲೆಕ್ಕಾಚಾರ ಮಾಡೋಕ್ಕೆ ಅಂತ ಏನೋ ಒಂದು ದೇವಸ್ಥಾನ ಅಭಿವೃದ್ಧಿ ಮಾಡೋಕೆ ಮಾತುಕತೆ ಎಲ್ಲ ನಡೀತಾ ಐತೆ. ತಗೊಂಡು ಹೋಗ್ಬೇಕು. ಇವಾಗ ಏನಾದ್ರು ನಾವು ತಗೊಂಡು ಹೋಗ್ಲಿಲ್ಲ ಅಂತಂದ್ರೆ ಅಣ್ಣ ತಮ್ಮಂದ್ರ ಮಧ್ಯ ಎಷ್ಟು ಸದ್ರ ಆಗ್ತೀವಿ ಅಲ್ಲ. ಹಿಂಗೆ ಇವಾಗ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಅವ್ರೇನು ಅನ್ಕಮನ, ಇವರೇ ತಗೊಂಡು ಇವರೇ ಬಳಸ್ಕೊಂಡಿದ್ದಾರೋ ಏನೋ ಅಂತ ಅನ್ಕೊಂತಾರೋ ಏನೋ ಅನ್ನಿಸ್ತೈತೆ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.